ಸನ್ಮಾನ್ಯ ವೀಕ್ಷಕರೇ ನಮಸ್ಕಾರ. ನಿಮಗೆಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಭಾಳ ಒಳ್ಳೆ ಚೆನ್ನಾಗಿ ಹುರುಪು ಉಲ್ಲಾಸದಿಂದ ಹೋಳಿ ಆಚರಣೆ ಮಾಡಿದ್ದೀರಾ. ಯಾವುದೇ ಅಹಿತಕರ ಘಟನೆ ಇಲ್ಲದೆ, ಯಾವುದೇ ಒಂದು ವಿವಾದವಿಲ್ಲದೆ ತುಂಬ ಚೆನ್ನಾಗಿ ಸಂತೋಷದಿಂದ ಭಾವೈಕ್ಯತೆ ಮೆರೆದಿದ್ದಾರೆ. ಅದು ಎಲ್ಲರಿಗೂ ಒಂದು ಸಂತೋಷಕದ ವಿಷಯ. ಪ್ರತಿಯೊಂದು ಹಬ್ಬ ಹರಿದಿನಗಳು ಎಲ್ಲರೂ ಕೂಡಿ ಆಚರಣೆ ಮಾಡಬೇಕನ್ನೋದು ಭಾವೈಕ್ಯತೆ ಸಂಕೇತ ಸಾರುವುದೇ ನಮ್ಮ ನಂಬರ್ ಒನ್ ಚಾನಲ್ದು ಉದ್ದೇಶ. ವೀಕ್ಷಕರೇ, ಇವತ್ತೊಂದು ಬಹಳ ರಾಜಕೀಯ ಒಂದು ಮಹತ್ವವಾದ ಒಂದು ಮಹಿಳೆಯ ಪಾತ್ರ ಒಂದು ಸುದ್ದಿ ತೊಗೊಂಬಂದಿದ್ದೀನಿ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿ ಗ್ರಾಮೀಣ ಭಾಗದ ಶಾಸಕಿ, ಜನಪ್ರಿಯ ಶಾಸಕಿಯಾಗಿ ಅನೇಕ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವರು ಸದನದಲ್ಲಿ ಎರಡು ದಿನ ಹಿಂದೆ ಸದನದಲ್ಲಿ ಎಷ್ಟೊಂದು ಒಳ್ಳೆಯ ವಿಮರ್ಶಾತ್ಮಕವಾಗಿ ಸ್ಪೀಕರ್ ಅವರ ಗಮನ ಸೆಳೆಯುವ ಸೂಚನೆ ಮೇರೆಗೆ ಮಾತನಾಡಿದ್ದಾರೆ. ಅವರು ಮಾತನಾಡುವಾಗ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಎಷ್ಟೊಂದು ಅದ್ಭುತ ವಿಷಯಗಳು. ಪ್ರತಿಯೊಂದು ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಒಂದು ನಾಲ್ಕರಿಂದ ಐದು ಮಹಿಳೆಯರು ಮಾತ್ರ ಶಾಸಕಿ ಆಗ್ತಾರೆ. ಮಹಿಳೆಯರು ಮುಂದೆ ಬರಬೇಕಾದ್ರೆ ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಆಗ್ತಾ ಇದೆ. ಮಹಿಳೆಯರು ಪ್ರತಿಯೊಂದರಲ್ಲಿ ಭಾಗವಹಿಸಬೇಕಾದ್ರೆ ಅವರಿಗೂ ಒಂದು ತರ್ಟಿ ಪರ್ಸೆಂಟು ಒಂದು ಮೂವತ್ತು ಪ್ರತಿ ಶೇಕಡ ಮೀಸಲಾತಿ ಕೊಟ್ಟರೆ ಕನಿಷ್ಠ ಜನಪ್ರತಿನಿಧಿಯಾಗಿ ನಾವು ಅರವತ್ತರಿಂದ ಎಪ್ಪತ್ತು ಶಾಸಕಿಯರು ಈ ವಿಧಾನಸಭೆಯಲ್ಲಿ ನಾವು ಇರಬಹುದು. ಜನರ ಕೂಗಿಗೆ ನಾವು ಸ್ಪಂದನೆ ಮಾಡಬಹುದು. ಮಹಿಳೆಯರ ಮೇಲೆ ನಡೆಯುತ್ತಿರುವ, ಮಹಿಳೆಯರ ಮೇಲೆ ಆಗುತ್ತಿರುವ ದುಃಖ ದೂರು ದುಃಖ ದುಮ್ಮಾನ, ದೌರ್ಜನ್ಯ ಅಹಿತಕರ ಘಟನೆಗಳನ್ನು ತೊಡೆದು ಹಾಕಲಿಕ್ಕೆ ಈ ವೇದಿಕೆ ವಿಧಾನಸೌಧ ನಮಗೆ ಒಂದು ಬಹಳ ಉಪಕಾರ ಆಗುತ್ತೆ. ಇದೊಂದು ಪ್ರಯೋಜನಕಾರಿ ಕಾರ್ಯ. ಮಹಿಳಾ ದಿನಾಚರಣೆ ಕೇವಲ ಆಚರಣೆ ಆಗಬಾರ್ದು, ಅದು ಒಂದು ಮಹಿಳೆಯರಿಗೆ ಕೊಡುವಂಥ ಒಂದು ಗೌರವ ಕೊಡಬೇಕು. ಮೂವತ್ತು ಪರ್ಸೆಂಟು ಮೀಸಲಾತಿ ಕೊಟ್ಟರೆ ಕನಿಷ್ಠ ಇಲ್ಲಾದರೂ ನಾವು ಶಾಸಕರಾಗಿ ನಾವು ಇಲ್ಲಿ ವಿಧಾನಸೌಧದಲ್ಲಿ ಒಂದು ಜನರ ಪರವಾಗಿ ಒಂದು ಹಕ್ಕು ಪ್ರತಿಪಾದನೆ ಮಾಡಲಿಕ್ಕೆ ಬರುತ್ತದೆ ಅಂತ ಹೇಳಿದ್ದಾರೆ. ವೀಕ್ಷಕರೇ, ಇದೊಂದು ಬಹಳ ಮಹತ್ವದ ಸುದ್ದಿ. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳುವುದರಲ್ಲಿಯೂ ಅರ್ಥವಿದೆ. ಈಗ ವಿಧಾನಸೌಧದಲ್ಲಿ ನೋಡಿ, ಎರಡು ನೂರ ಇಪ್ಪತ್ನಾಲ್ಕು ಶಾಸಕರು ಕೂಡುವಂಥ ಸ್ಥಳದಲ್ಲಿ ಕೇವಲ ಬೆರಳೆಣಿಕೆ ಎಷ್ಟು ಅಂದರೆ ಮೂರರಿಂದ ನಾಲ್ಕು ಶಾಸಕಿಯರು karnataka ವಿಧಾನಸಭೆಗೆ ಆರಿಸಿ ಬರ್ತಾರೆ. ಕೆಲವರು ನಾಮಿನೇಟ್ ಆಗಿ ಎಮ್ ಎಲ್ ಸಿ ಆಗ್ತಾರೆ, ಅದು ಏನು ಅಷ್ಟು ಪ್ರಯೋಜನವಿಲ್ಲ. ವಿಧಾನಸಭೆಯಲ್ಲಿ ಹೆಣ್ಮಕ್ಳು ಇರೋದು ಭಾಳ ಇಂಪಾರ್ಟೆಂಟು. ಈಗ ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವತ್ತೊಂದು ಮತ್ತೊಂದು ಮಾತು ಹೇಳಿದ್ದಾರೆ. ನನಗೆ ಎರಡು ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಆ ಫಾಲೋವರ್ಸು ನನಗೆ ತುಂಬ ಜವಾಬ್ದಾರಿ ಕೊಡ್ತಾ ಇದ್ದಾರೆ. ನಾನು ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೆಯಬೇಕು, ಇನ್ನೂ ಉನ್ನತ ಕಾರ್ಯ ಮಾಡಬೇಕು ಅನ್ನುವ ತಮ್ಮ ಬಾಯಿಂದ ಏನು ಹೇಳಿದ್ದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇವತ್ತಿನ ಇದು ಒಂದು ಮಹತ್ವದ ಸುದ್ದಿ. ನಾಳೆ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್. ಫೇಸ್ಬುಕ್ ಮೇಲೆ ಇಡೀ ರಾಜ್ಯದಲ್ಲಿ ಆ, ಸುಮಾರು ಎರಡು ಲಕ್ಷ ಫಾಲೋವರ್ಸ್ಗಳು ನನ್ನನ್ನು ಫಾಲೋ ಮಾಡ್ತಾ ಇದ್ದೀರಾ. ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತೀರಾ, ಕೆಲವು ಜನ ಏನೇನೋ ಕಮೆಂಟ್ ಮಾಡ್ತೀರಾ. ಅದರ ಪ್ರತಿಯೊಬ್ಬರ ಅಪ್ರಿಷಿಯೇಷನ್ನು, ಪ್ರತಿಯೊಬ್ಬರ ಆ್ಯಂಟಿ ಇರ್ಬೋದು, ಫಾರ್ ಇರ್ಬೋದು, ಎಲ್ಲ ಕಮಿಟ್ಮೆ ಕಮಿಟ್ಮೆಂಟ್ಗಳನ್ನ ನಾನು ಒಳ್ಳೆಯದಾಗಿ ತಗೊಳ್ತೀನಿ. ಸಾಮಾಜಿಕ ಬದ್ಧತೆಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀನಿ. ಎರಡು ಲಕ್ಷ ಜನ ಅಂತಂದ್ರೆ ನಿಜವಾಗ್ಲೂ ಇದೆಲ್ಲೋ ನನಗೆ ಮತ್ತೊಂದು ದೊಡ್ಡ ಜವಾಬ್ದಾರಿ ಅನಿಸ್ತಾ ಇದೆ. ನೀವೆಲ್ಲರೂ ಪ್ರತಿ ಕ್ಷಣದಲ್ಲಿ, ಪ್ರತಿ ಹಂತದಲ್ಲಿ ನನ್ನ ಫಾಲೋ ಮಾಡೋದನ್ನ ನೋಡಿದ್ರೆ ನನ್ನ ಜವಾಬ್ದಾರಿ ಜಾಸ್ತಿ ಆಗಿದೆ. ನಾನು ಒಂದೇ ಭಾಷೆಯನ್ನ ಕೊಡ್ತೀನಿ, ನೀವೇನು ನನ್ನ ಮೇಲೆ ಇಟ್ಟಂತ ಒಂದು ವಿಶ್ವಾಸಕ್ಕೆ ಚ್ಯುತಿ ಬರದ ಹಾಗೆ ನಾನು ನಡ್ಕೊಳ್ತೀನಿ. ಇದೇ ರೀತಿ ತಮ್ಮೆಲ್ಲರ ಪ್ರೋತ್ಸಾಹ, ಆಶೀರ್ವಾದ, ಸಹಕಾರ, ಸಲಹೆ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. Thank you so much.